ದೀಪರ್ಜ್ಯೋತಿ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ, ಆರೋಗ್ಯಂ ಧನ ಸಂಪದಃ, ಮಮ ಶತ್ರು ಹಿತಾರ್ಥ.
ಬೇರೆ ಶಾಲೆಗಳಿಂದ ಬಂದಂಥ ಮುಖ್ಯೋಪಾಧ್ಯಾಯರು ಹಾಗೂ ಈ ಊರಿನ ರೀತಿಯ ಕಲಿಕೆಗಳನ್ನು, ವಿವಿಧ ರೀತಿಯ ಪ್ರತಿಭೆಗಳನ್ನು ನಾವು ಹೊರತರ್ತಕ್ಕಂಥದ್ದಾಗಬೇಕು. ಈಗ ಒಂದು ಸರ್ ಮಾತನಾಡಿದ್ರು, ಯಾವ ಮಗುವಿನಲ್ಲಿ ಯಾವ ಚೈತನ್ಯ ಇರ್ತದೆ ಅನ್ನೋದಕ್ಕೆ ಒಂದು ಕ್ರಿಕೆಟ್ ಉದಾಹರಣೆ ಕೊಟ್ಟರು. ನಮ್ಮ ಭಾರತದ ಮಹಿಳಾ ತಂಡದಲ್ಲಿ ಕೇವಲ ಕ್ರಿಕೆಟ್ ಆಡ್ತಕ್ಕಂಥ ಒಂದು ಹವ್ಯಾಸವನ್ನ ಹುಟ್ಟಿಕೊಂಡಂತ ಹೆಣ್ಣು ಮಗಳು ಇವತ್ತು ವರ್ಲ್ಡ್ ಕಪ್ನಲ್ಲಿ ವಿಜಯೋತ್ಸವನ್ನ ಮಾಡಿಕೊಂಡು ಬರುವಂತಹ ಪರಿಸ್ಥಿತಿ ಸಂದರ್ಭದಲ್ಲಿ ಅವಳಿಗೆ DYSP ಆಗಿ ಬಡ್ತಿಯನ್ನು ಕೊಡ್ತಕ್ಕಂಥ ಒಂದು ಕಾರ್ಯ ಆಯಿತು. ಇಲ್ಲಿ ಕೇವಲ ಶಿಕ್ಷಣ ಅಂತ ಒಂದು ಕೆಲಸ ಆಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಬಹಳಷ್ಟು ಸಮಯ ಆಗಿದೆ, ಅನೇಕರು ಮಾತನಾಡಿದ್ದಾರೆ. ಇದನ್ನು ಹೊರತರ್ತಕ್ಕಂಥ ಕೆಲಸ ಆಗಬೇಕು, ಪ್ರಾಮಾಣಿಕವಾಗಿ ಆಗಬೇಕು. ಯಾವ ಮಗು ಯಾವ
ಜಾಗತಿಕ ಪರಿಸರದಲ್ಲಿ ಅಮೆರಿಕ ಮತ್ತು ರಷ್ಯಾ ಮತ್ತು ದೊಡ್ಡ ರಾಷ್ಟ್ರಗಳು ಇವತ್ತು ಆ ಒಂದು ಹೋರಾಟ ನಮ್ಮ ಪರಿಸರದ ಮೇಲೆ ಯಾವ ರೀತಿ ಪರಿಣಾಮ ಆಗ್ತಾ ಇದೆ ಅನ್ನುವಂಥದ್ದನ್ನ ತಮ್ಮ ಪ್ರಬಂಧದಲ್ಲಿ ಮಂಡಿಸಬೇಕಾಗಿರ್ತದೆ.
ಈ ಅನನ್ಯ ಸುಂದರ ವಿದ್ಯಾರ್ಥಿಗೆ ತಮ್ಮ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳು. ಅದೇ ರೀತಿಯಾಗಿ ಈಗ ಶ್ರಾವಣಿ ಹೊನ್ನೂರು SVM Bengaluru ಈ ವಿದ್ಯಾರ್ಥಿನಿಯಿಂದ ಛದ್ಮವೇಷ ಕಾರ್ಯಕ್ರಮ. ಈ ವಿದ್ಯಾರ್ಥಿನಿಗೆ ತಮ್ಮ ಜೋರಾದ ಚಪ್ಪಾಳೆ ಮೂಲಕ ವೇದಿಕೆ.